ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಜೋರಾಗ್ತಾನೆ ಇದೆ belagavi D C C bank ಚುನಾವಣೆಯ ಕಾವು. ರಾಜಕೀಯ ವೈರಿಗಳಿಗೆ ಕಾಂಗ್ರೆಸ್ನ ಮಾಜಿ ಸಚಿವ ಎಬಿ ಪಾಟೀಲ್ ಟಾಂಟ್ ಮಾಡಿರೋದು. ಕಳ್ಳರ ಕೈಗೆ dcc bank ಕೊಡದಂತೆ ಕೌಂಟರ್ ಮಾಡಿದ್ದಾರೆ. ರಮೇಶ್ ಕತ್ತಿ ಪರ ಪ್ರಚಾರ ಸಭೆಯಲ್ಲಿ ರಾಜಕೀಯ ವೈರಿಗಳಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಈ ಮುಖಾಂತರವಾಗಿ ಕತ್ತಿ ಸೋಲಿಸೋಕೆ ಪಣ ತೊಟ್ಟಿರೋ jarkiholi brothers ಜೊಲ್ಲೆ ಬಣ. dcc bank ಚುನಾವಣೆಯಲ್ಲಿ ಒಂದಾಗಿರುವಂತಹ ಕತ್ತಿ ಎಬಿ ಪಾಟೀಲ್ ಕುಟುಂಬ ಹುಕ್ಕೇರಿ ಮತಕ್ಷೇತ್ರ ಹಿಡಿತಕ್ಕಾಗಿ ಘಟಾನುಘಟಿಗಳ ಮಧ್ಯ ಈ ಒಂದು ಕುಸ್ತಿ ಅನ್ನೋದು ನಡೀತಾ ಇದೆ. ನೋಡಿ, jarkiholi brothers ಮತ್ತು ಜೊಲ್ಲೆ ಬಣ ಒಂದಾಗಿದೆ. ಇಲ್ಲಿ dcc bank ಚುನಾವಣೆಯನ್ನ ತೀರಾ ವೈಯಕ್ತಿಕವಾಗಿ ತೀರಾ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರೋದು, ನಾವಿಲ್ಲಿ ಗೆಲ್ಲೇಬೇಕು, ಹಿಡಿತವನ್ನ ಸಾಧಿಸಲೇಬೇಕು ಅಂತ ಇವರೆಲ್ಲ ರಾಜಕೀಯ ಬದ್ಧ ವೈರಿಗಳು. ಸೊ ಇದೇ ಹಿನ್ನೆಲೆಯಲ್ಲಿ ಕತ್ತಿ ಮತ್ತು ಎ ಬಿ ಪಾಟೀಲ್ ಕುಟುಂಬ ಒಂದಾಗಿದೆ. jarkiholi brothers ಅನ್ನ ಹೇಗಾದ್ರೂ ಮಾಡಿ ಸೋಲಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಪ್ರಯತ್ನಗಳನ್ನ ಮಾಡಲಾಗ್ತಾ ಇದೆ. ಅದೇ ನಿಟ್ಟಿನಲ್ಲಿ ರಾಜಕೀಯ ಬದ್ಧ ವೈರಿಗಳಿಗೆ ಟಾಂಟ್ ಮಾಡುವಂತ ಕೆಲಸವನ್ನ ಕೂಡ ಮಾಡಲಾಗಿದೆ. dcc bank ಅನ್ನ ಕಳ್ಳರ ಕೈಗೆ ಕೊಡಬೇಡಿ ಅಂತ ಇಲ್ಲಿ ಕೌಂಟರ್ ಅನ್ನ ಕೊಟ್ಟಿರುವಂತದ್ದು. ಕಾಂಗ್ರೆಸ್ನ ಮಾಜಿ ಸಚಿವ ಎ ಬಿ ಪಾಟೀಲ್ ಈ ರೀತಿಯಾಗಿ ಟಾಂಟ್ ಮಾಡಿ ಮಾತನಾಡಿದ್ದಾರೆ. ಸಿಕ್ಕಂತ ವೇದಿಕೆಗಳಲ್ಲಿ ಒಬ್ರಿಗೊಬ್ರು ಸವಾಲುಗಳನ್ನ ಹಾಕೊಳ್ಳುವಂಥದ್ದು, ಕೌಂಟರ್ ಅನ್ನ ಕೊಡುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ. jarkiholi brothers ಒಂದ್ ಕಡೆಯಲ್ಲಿ ಕತ್ತಿಯವರಿಗೆ ಕೌಂಟರ್ ಕೊಡ್ತಾ ಇದ್ರು, ಕತ್ತಿಯವರು ತಿರುಗೇಟು ಕೊಡ್ತಾ ಇದ್ರು. ಇದೀಗ ಈ ಒಂದು ವಿಚಾರದಲ್ಲಿ ಎ ಬಿ ಪಾಟೀಲ್ ಅವರ ಎಂಟ್ರಿ ಕೂಡ ಆಗಿದೆ. ಒಗ್ಗಟ್ಟಾಗಿ ಬ್ರದರ್ಸ್ ಅನ್ನ ಹೇಗಾದ್ರೂ ಮಾಡಿ ಸೋಲಿಸಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ ಪ್ರಯತ್ನಗಳು ನಡೀತಾ ಆಗಿದೆ.
ಈಗಾಗಲೇ ನೀವು ನಿರ್ಧಾರ ಮಾಡ್ಕೊಂಡ ಬಂದಿರಿ. ಇಲ್ಲಿ ತೊಂಬತ್ತೆರಡು ಅದಾವ, ತೊಂಬತ್ತೆರಡರ ಎಪ್ಪತ್ತೈದರಿಂದ ಎಂಬತ್ತರ ಸಹ ಬಂದಿರಿ. ನಿರ್ಧಾರ ಮಾಡ್ಕೊಂಡ ಓಟ್ ಹಾಕ್ಬೇಕು ರಮೇಶ್ ಕತ್ತಿ ಅವ್ರಿಗಂತ ಬಂದಿರಿ. ಮತ್ತೆ ಯಾಕೆ ತಲೆ ಕೆಡಿಸ್ಕೊಳ್ಳೋದು? ಇದು ಆದ್ರೂ ಬಿಡುದಿಲ್ಲ ಅವ್ರು, ಇನ್ನೂ ಅದನ್ನ ಒಡ್ಯಾಕ ಪ್ರಯತ್ನ ಮಾಡವ್ರ. ಅದನ್ನ ಹೇಳಿದ್ರೆ ಬಹಳ ಮಂದಿ ಎರಡು ದಿವಸ ಇವತ್ತು ರೈತರಿಗೆ ಯಾವ ರೀತಿ ಒಂದು ಬೆನಿಫಿಟ್ ಆಗಿದೆ ಈಗಾಗಲೇ ಪಿ ಕೆ ಪಿ ಸಿದ್ಧ ನಿಮ್ಗ ಗೊತ್ತದ. ಅದಕ್ಕೆ ದಯವಿಟ್ಟು ತಾವೇನ್ ನಿರ್ಧಾರ ಮಾಡಿದ್ರಿ, ನನ್ನ ಒಂದ ಒಂದು ಕೈ ಮುಗಿದು ನಿಮ್ಗೆ ವಿನಂತಿ ಮಾಡ್ಕೊಳ್ತೇನೆ, ಈ ನಿರ್ಧಾರವನ್ನ ಬದಲು ಮಾಡಬೇಡ್ರಿ. ನಾವು ಪಾಠ ಕಲಿಸ್ಬೇಕು. ಹಿಂದಾಕ ನಾವು ಇಲೆಕ್ಷನ್ ಮಾಡಿ ನಾವು ವಿರೋಧ ಇದ್ರು ಕೂಡ ಇಲೆಕ್ಷನ್ ಯಾಕೆ ಮಾಡ್ಲಿಲ್ಲ ಮಾಡಬೇಡ ಅಂತಲ್ಲ, ಚಲೋ ಮಾಡ್ಕೋತ ಹೊಂಟಾರ ಸಂಸ್ಥೆ. ರೂರಲ್ ಎಲೆಕ್ಟ್ರಿಕ್ ಸೊಸೈಟಿನೂ ಕೂಡ ಇವತ್ತು ಮೂರ್ ಸಲ ಚುನಾವಣೆ ಆದ್ರ ನಾ ಹಿಂದ್ ತಕೊಂಡ್ ಹೋಗಿವ್ ನಾವು, ಬ್ಯಾಡಪ್ಪ ಸಹಕಾರದ ಚುನಾವಣೆ ಮಾಡೋದು ಬೇಡ. ಆ ದೃಷ್ಟಿಕೋನದಿಂದ ತಾವೇನ್ ನಿರ್ಧಾರ ಮಾಡಿ ಬಂದಿರಿ ಇವತ್ತು ಒಳ್ಳೆ ನಿರ್ಧಾರ. ಮತ್ತೊಮ್ಮೆ ವಿನಂತಿ ಮಾಡ್ಕೋತೀನಿ, ಈ ನಿರ್ಧಾರವನ್ನು ಬದಲಿಸಬೇಡ್ರಿ. ಮತ್ತೆ ಯಾರೇ ನಿಮ್ಮ ಸಹೋದರರು ಗೆಳೆಯರು ಹೋಗಿದ್ರ ಅವ್ರು ಕರ್ಕೊಂಬರೋ ಪ್ರಯತ್ನ ಮಾಡಿ. ಸಂಸ್ಥೆಗಳು ಉಳಿಬೇಕ, ತಾಲೂಕು ಅಭಿವೃದ್ಧಿ ಆಗ್ಬೇಕ. ಅದನ್ನ ರವ ರಮೇಶ್ ಕತ್ತಿ ಅವ್ರು ಮಾಡ್ಕೋತ ಹೊಂಟಾರ, ಮುಂದೂ ಕೂಡ ಮಾಡ್ತಾರ ಒಂದು ಭಾವನೆಯಿಂದ ಹೇಳಿ. ಯಾಕಂದ್ರೆ ತುಡೂರ್ ಕೈಯಾಗ dcc bank ಹೋಗ್ಬಾರ್ದು. ಯಾಕ ಅದು ಏನೈತಿ ಹೆಂಗ್ ಮಾಡಿದಾರ ಅನ್ನೋದು ಮುಂದಿನ ದಿನಗಳಲ್ಲಿ ರಮೇಶ್ ಕತ್ತಿ ಅವ್ರು ಹೇಳ್ತಾರೆ. ಯಾಕೆ ನನಗೆ ಗೊತ್ತೇ ಇಲ್ಲಲ್ಲ, ಅಧ್ಯಕ್ಷ ಆಗಿದ್ದಾರೆ ರಮೇಶ್ ಕತ್ತಿ, ಡೈರೆಕ್ಟರ್ ಅದಾರ, ಯಾವ ರೀತಿ ವ್ಯವಹಾರ ಮಾಡಕತ್ತಾರ ಅನ್ನೋದು ಕೂಡ ಹೇಳ್ತಾರ. ಅದಕ್ಕೆ ನಂದು ಒಂದ ವಿನಂತಿ, ತಾವೆಲ್ಲರೂ ಕೂಡ ಇವತ್ತು ನಿರ್ಧಾರ ಏನ್ ಮಾಡ್ಕೊಂಡ್ ಬಂದಿರಿ, ಬದಲಾವಣೆ ಮಾಡಬೇಡ್ರಿ, ನಮ್ಮ ಒಕ್ಕಟ್ಟು ನಾವು ತೋರ್ಸೋನು ಅಂದ್ಕೊಂಡು ಹೇಳಿ. ಈಗಾಗಲೇ ನೀವು ನಿರ್ಧಾರ ಮಾಡ್ಕೊಂಡ ಬಂದಿರಿ. ಇಲ್ಲಿ ತೊಂಬತ್ತೆರಡು ಅದಾವ, ತೊಂಬತ್ತೆರಡರ ಎಪ್ಪತ್ತೈದರಿಂದ ಎಂಬತ್ತರ ಸಹ ಬಂದಿರಿ. ನಿರ್ಧಾರ ಮಾಡ್ಕೊಂಡ ಓಟ್ ಹಾಕ್ಬೇಕು ರಮೇಶ್ ಕತ್ತಿ ಅವ್ರಿಗಂತ ಬಂದಿರಿ. ಮತ್ತೆ ಯಾಕೆ ತಲೆ ಕೆಡಿಸ್ಕೊಳ್ಳೋದು? ಇದು ಆದ್ರೂ ಬಿಡುದಿಲ್ಲ ಅವ್ರು.
ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಈಗಾಗಲೇ dcc bank ಚುನಾವಣಾ ಕಣ ದಿನದಿಂದ ದಿನಕ್ಕೆ ರಂಗೇರೋದ್ರ ಜೊತೆಗೆ ಪ್ರತಿಷ್ಠೆಯಾಗಿ ಕೂಡ ತೆಗೆದುಕೊಂಡಿದ್ದಾರೆ. ಇದೀಗ ಕತ್ತಿ ಮತ್ತು ಎ ಬಿ ಪಾಟೀಲ್ ಅವರು ಒಂದಾಗಿದ್ದಾರೆ. ಬ್ರದರ್ಸ್ ವಿರುದ್ಧ ಯಾವ ರೀತಿಯಾಗಿ ಕೌಂಟರ್ ಅಟ್ಯಾಕ್ ಅನ್ನ ಮಾಡ್ತಾ ಇದ್ದಾರೆ?
ಇದೀಗ belagavi dcc bank ಚುನಾವಣೆ ಕಾವು ರಂಗೇರಿದೆ ಅಂತ ಹೇಳ್ಬಹುದು. ಹತ್ತೊಂಬತ್ ಹತ್ತೊಂಬತ್ತರಂದು ನಿರ್ದೇಶಕ ಸ್ಥಾನಗಳಿಗೆ ಚುನಾವಣೆ ನಡೆಯಲಿದೆ. ಈಗಾಗಲೇ ಏನು ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರ ಇದೆ, ಇದು ಈಗ ಸಾಕಷ್ಟು ಪ್ರತಿಷ್ಠಿತ ಕಣವಾಗಿದೆ. ಯಾಕಂದ್ರೆ ಪ್ರತಿಯೊಂದು ವಿಧಾನಸಭಾ ಮತಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಅಭ್ಯರ್ಥಿಗಳನ್ನ ಹಾಕುವಂತ ಕೆಲಸ ಎರಡು ಬಣದಿಂದ ನಡೀತಿರ್ತಕ್ಕಂಥದ್ದು. ಈಗ ರಮೇಶ್ ಕತ್ತಿಯನ್ನು ಸೋಲಿಸೋದಕ್ಕಾಗಿ ಒಂದ್ ಕಡೆ ಜಾರಕಿಹೊಳಿ ಸೋದರ ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಬಣ ಏನಿದೆ ಅದು ನಿರಂತರವಾಗಿ ಹುಕ್ಕೇರಿಯಲ್ಲಿ ಠಿಕಾಣಿ ಹೂಡಿ ತಮ್ಮ ರಣತಂತ್ರವನ್ನು ರೂಪಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಈಗ ಏನು ಮಾಜಿ ಸಂಸದ ರಮೇಶ್ ಕತ್ತಿ ಆಗಿರ್ಬೋದು ಮತ್ತು ಮಾಜಿ ಸಚಿವ ಎ ಬಿ ಪಾಟೀಲ್ ಆಗಿರ್ಬೋದು, ಇವೆರಡೂ ಬಣಗಳು ಕೂಡ ಒಂದಾಗಿ ಈಗ ಒಂದು ಬೃಹತ್ ಸಭೆಯನ್ನು ಕೂಡ ನಡೆಸಿದ್ದಾರೆ. ತೊಂಬತ್ತೆರಡು ಮತಗಳಿರ್ತಕ್ಕಂಥ ಏನು dcc bank ನಿರ್ದೇಶಕ ಸ್ಥಾನ ಚುನಾವಣೆ ಇದೆ, ಆ ಒಂದು ತೊಂಬತ್ತೆರಡು ಮತಗಳಲ್ಲಿ ಎಪ್ಪತ್ತೈದು ಮತಗಳು ಈಗ ನಮ್ಮ ಸಭೆಗೆ ಬಂದಿದ್ದಾರೆ ಅನ್ನುವಂಥ ಮಾತನ್ನ ಈಗ ಏನು ಎ ಬಿ ಪಾಟೀಲ್ ಹೇಳಿರ್ತಕ್ಕಂಥದ್ದು. ಜೊತೆಗೆ ಈ ಒಂದು ಮಾತಿನ ಭರಾಟೆಯಲ್ಲಿ ಎ ಬಿ ಪಾಟೀಲ್ ಈಗ ಏನು ತಮ್ಮ ರಾಜಕೀಯ ವೈರಿಗಳ ವಿರುದ್ಧ ಒಂದು ವಾಗ್ದಾನ ನಡೆಸಿದ್ದಾರೆ. ಈ ಬಾರಿ dcc bank ಚುನಾವಣೆನ ಯಾವುದೇ ಕಾರಣಕ್ಕೂ ಕಳ್ಳರ ಕೈಗೆ ಕೊಡಬಾರದು ಅನ್ನುವಂಥ ಅರ್ಥದಲ್ಲಿ ಒಂದು ಮಾತುಗಳನ್ನ ಆಡಿರ್ತಕ್ಕಂಥದ್ದು. ಜೊತೆಗೆ dcc bank ನ ಏನು ಅಭಿವೃದ್ಧಿ ಅಂದ್ರೆ ಅಭಿವೃದ್ಧಿ ಕೆಲಸವನ್ನ ಕತ್ತಿ ರಮೇಶ್ ಕತ್ತಿ ಮಾಡಿದ್ದಾರೆ ಅನ್ನೋ ಅರ್ಥದಲ್ಲಿ ಎ ಬಿ ಪಾಟೀಲ್ ಮಾತಾಡಿದ್ದಾರೆ. ಅಷ್ಟೇ ಅಲ್ಲದೆ ಎ ಬಿ ಪಾಟೀಲ್ ಮತ್ತು ಕತ್ತಿ ಕುಟುಂಬ ಕಳೆದ ಮೂವತ್ತು ವರ್ಷಗಳಿಂದ ರಾಜಕೀಯ ಬದ್ಧ ವೈರಿಗಳಾಗಿದ್ರು. ಇದೇ dcc bank ಚುನಾವಣೆಯಲ್ಲಿ ಈ ಎರಡು ಕುಟುಂಬಗಳು ರಾಜಕೀಯವಾಗಿ ಒಂದಾಗಿದ್ದಾವೆ. ಜೊತೆಗೆ ರಮೇಶ್ ಕತ್ತಿ ಬೆನ್ನಿಗೆ ಈಗ ಎ ಬಿ ಪಾಟೀಲ್ ನಿಲ್ಲುವಂತ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಒಂದ್ ಕಡೆ ಪರೋಕ್ಷವಾಗಿ ಈಗ ಏನು ಜಾರಕಿಹೊಳಿ ಸೋದರರು ಮತ್ತು ಜೊಲ್ಲೆ ಬಣದ ವಿರುದ್ಧ ಎ ಬಿ ಪಾಟೀಲ್ ವಾಗ್ದಾಳಿ ನಡೆಸುವಂತ ಕೆಲಸವನ್ನು ಮಾಡಿದ್ದಾರೆ. ಮತದಾರರನ್ನ ಗಟ್ಟಿಯಾಗಿ ಹಿಡಿದುಕೊಳ್ಳೋದಕ್ಕೆ ಎಲ್ಲ ರೀತಿಯ ಕಸರತ್ತುಗಳನ್ನ ಎರಡು ಬಣಗಳು ಮಾಡ್ತಾ ಇದ್ದಾವೆ. ಈಗ ಇರ್ತಕ್ಕಂಥ ಒಗ್ಗಟ್ಟು ಇದೇ ಒಗ್ಗಟ್ಟು ಮುಂದುವರಿಸಿ ಈ ಒಗ್ಗಟ್ಟನ್ನು ಒಡೆಯುವಂತ ಪ್ರಯತ್ನವನ್ನ ಮಾಡ್ತಾರೆ ರಾಜಕೀಯ ವೈರಿಗಳು ಅನ್ನುವಂತ ಮಾತನ್ನ ಮಾಜಿ ಸಚಿವ ಎ ಬಿ ಪಾಟೀಲ್ ಹೇಳಿರ್ತಕ್ಕಂಥದ್ದು. ಎಲ್ಲ ಒಂದ್ ಕಡೆ ಇಲ್ಲಿವರೆಗೆ ಆರೋಪ ಪ್ರತ್ಯಾರೋಪ ಟೀಕೆಗಳಿಗೆ ಸೀಮಿತವಾಗಿದ್ದ dcc bank ಚುನಾವಣೆಯ ವಾಕ್ಸಮರ ಈಗ ವೈಯಕ್ತಿಕ ವಾಗ್ದಾಳಿವರೆಗೂ ಕೂಡ ಬಂದು ನಿಂತಿದೆ ಅಂತಾನೆ ಹೇಳ್ಬೋದು. ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.